ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ. ನಿನ್ನೆಯಿಂದ ಒಂದು ನ್ಯೂಸಲ್ಲಿ ಟ್ರೆಂಡ್ ಆಗಿದೆ ಅಂತಲೇ ಹೇಳ್ಬೋದು. ಅದು ಏನು ಸುದ್ದಿ ಅಂತ ನಿಮಗೂ ಕೂಡ ಗೊತ್ತಿದೆ. ಲಕ್ಕುಂಡಿಯಲ್ಲಿ ಒಂದು ನಿಧಿ ಸಿಕ್ಕ ಪ್ರಕರಣ ಅಂತಲೇ ಹೇಳ್ಬೋದು. ಯಾಕಂದರೆ ಒಂದು ಮನೆಯ ಪಾಯ ತೆಗೆಯೋ ಟೈಮಲ್ಲಿ ಒಂದು ನಿಧಿ ಸಿಕ್ಕಿರುತ್ತೆ. ಆ ನಿಧಿಗೆ ಒಂದು ಎಲ್ಲಿಂದ ಬಂತು ಏನು ಅಂತ ಹುಡುಕ್ತಾ ಹೋದರೆ ಒಂದು ಇನ್ನೂತನ ನಿಧಿ ಅಂತಿದ್ರು. ಬಟ್ ಇವಾಗ ಅದು ನಿಧಿ ಅಲ್ಲ, ಒಂದು ಅದೇ ಮನೆಯವ್ರದ್ದು ಒಂದು ಪೂರ್ವಜರದ್ದು ಒಂದೇನೋ ಅವ್ರಿಗೆ ಆಸ್ತಿ ಮಾಡಿ ಇಟ್ಟಿದ್ರು ಅಂತ ಮಾಹಿತಿ ಬರ್ತಾ ಇದೆ. ಬಟ್ ಅದು ಯಾರಿಗೆ ಸೇರಬೇಕು, ಹಾಗೆ ಅದು ಸರ್ಕಾರ ಅವ್ರಿಗೆ ಎಷ್ಟು ಪರ್ಸೆಂಟ್ ಕೊಡುತ್ತೆ ಇದರಲ್ಲಿ, ಹಾಗೆ ಇವಾಗ ಆಲ್ರೆಡಿ ಸರ್ಕಾರ ಅನೌನ್ಸ್ ಕೂಡ ಮಾಡಿದೆ ಅವ್ರಿಗೆ ಇದರಲ್ಲಿ ಎಷ್ಟು ಪರ್ಸೆಂಟ್ ಹೋಗ್ಬೇಕು ಅಂತ ಹೇಳಿ. ಅದು ಏನು ಎಷ್ಟು ಅಂತ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಇವಾಗ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ ಮೇಲೆ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದರೂ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸದ್ಯಕ್ಕೆ ಬರ್ತಾ ಇರೋ ಮಾಹಿತಿ ಪ್ರಕಾರ ಲಕ್ಕುಂಡಿಯಲ್ಲಿ ಸಿಕ್ಕ ಒಂದು ಆ ನಿಧಿಯಲ್ಲಿ ಒಂದು 5%ಅಲ್ಲಿ 1% ಮನೆಗೆ ಹೋಗುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಮೊನ್ನೆಯಿಂದ ಎಲ್ಲ ವಿಡಿಯೋಸ್ಗೂ ಕೂಡ ಎಲ್ಲರೂ ಕಮೆಂಟ್ ಹಾಕ್ತಾಯಿದ್ರಿ, ಒಂದು ಯಾರು ಈ ಕಾಲದಲ್ಲಿ ಯಾರು ಕೊಡ್ತಾರೆ, ಹಾಗೆ ಈ ಕಾಲದಲ್ಲಿ ಇಷ್ಟೊಂದು ಪ್ರಾಮಾಣಿಕತೆಯಿಂದ ಯಾರು ಅದನ್ನು ಗೋಲ್ಡ್ ತೊಗೊಂಡೋಗಿ ಒಂದು ಸರ್ಕಾರಕ್ಕೆ ಒಪ್ಪಿಸುವಂಥ ಕೆಲಸ ಮಾಡ್ತಾರೆ ಅಂತ ಹೇಳಿ. ಬಟ್ ಅದು ಸರ್ಕಾರದ ರೂಲ್ಸ್ ಕೂಡ ಅದೇ ಥರ ಇದೆ. ಬಟ್ ಅದು ಅವರು ಒಂದು ಪ್ರಾಮಾಣಿಕತೆಯಿಂದ ಹೋಗಿ ಕೊಟ್ಟಿದ್ರು ಅಂತಲೇ ಹೇಳ್ಬೋದು. ಬಟ್ ಬೇರೆಯವ್ರು ಯಾರಾದರೂ ಆಗಿದ್ದರೆ ಅದನ್ನು ಸ್ವಲ್ಪ ಸ್ವಲ್ಪ ಮಾರ್ಕೊಂಡು ಎಷ್ಟೊಂದು ದುಡ್ಡು ಮಾಡ್ಕೊಳ್ತಿದ್ರು ಅಂತಲೇ ಹೇಳ್ಬೋದು. ಯಾಕಂದರೆ ಈ ಕಾಲದಲ್ಲಿ ಯಾರೂ ಕೂಡ ಒಂದು ಒಂದು 10 ರೂಪಾಯಿ ಕೂಡ ಫ್ರೀಯಾಗಿ ಸಿಗಲ್ಲ. ಅಂಥದ್ರಲ್ಲಿ ಒಂದು 60-70 ಲಕ್ಷ ಬೆಲೆ ಬಾಳುವಂಥ ಚಿನ್ನ ಅಂತಲೇ ಹೇಳ್ಬೋದು. ಅವರು ಒಂದು ಪ್ರಾಮಾಣಿಕತೆಯಿಂದ ಹೋಗಿ ಅಲ್ಲಿ ಒಂದು ಕೊಟ್ಟಿರ್ತಾರೆ ಪೊಲೀಸ್ ಸ್ಟೇಷನ್ಗೆ. ಬಟ್ ಇದು ಅವರಿಗೆ ಒಂದು ಅವರ ಪ್ರಾಮಾಣಿಕತೆಗೆ ಒಂದು ಒಂದು ಬೆಲೆ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಒಂದು 1 ಕೋಟಿ ಮೊತ್ತಕ್ಕೆ ಅದು ಒಂದು ಬಂಗಾರ 1 ಕೋಟಿ ಮೊತ್ತ ಆದರೆ ಅದರಲ್ಲಿ ಇವರಿಗೆ 20 ಲಕ್ಷ ಸಿಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಅದು ಮಿಕ್ಕಿರೋದು 4% ಎಲ್ಲ ಗೌರ್ಮೆಂಟ್ ಇಟ್ಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ನಮ್ಮ ಗೌರ್ಮೆಂಟ್ ಕಾನೂನು ಅದೇ ಥರ ಇದೆ ಅಂತಲೇ ಹೇಳ್ಬೋದು. ಯಾಕಂದರೆ ಸಿಕ್ಕಿದ್ರಲ್ಲಿ ಎಲ್ಲ ಕೊಡಲ್ಲ, ಒಂದು ಅದರಲ್ಲಿ ಒಂದು 20% ಕೊಡ್ತಾರೆ. ಯಾಕಂದರೆ ಅವರ ಪ್ರಾಮಾಣಿಕತೆಯಿಂದ ತಂದು ಕೊಟ್ಟಿದ್ದಕ್ಕಾಗಿ ಕೊಡ್ತಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಬೇರೆಯವ್ರು ಯಾರಾದರೂ ಆಗಿದ್ದರೆ ಒಂದು ಕೊಡೋ ಚಾನ್ಸ್ ಇರ್ತಿರ್ಲಿಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಇವಾಗ ಬಂಗಾರ ಗೋಲ್ಡ್ ಕೂಡ ಎಷ್ಟೊಂದು ಗೋಲ್ಡ್ ರೇಟ್ ಕೂಡ ಹೈ ಆಗಿದೆ ಅಂತ ನಿಮಗೂ ಕೂಡ ಎಲ್ಲ ಗೊತ್ತೇ ಇದೆ. ಬಟ್ ಈ ಥರ ಇಷ್ಟೊಂದು ಗೋಲ್ಡ್ಗೆ ವ್ಯಾಲ್ಯೂ ಇರೋ ಟೈಮಲ್ಲಿ ಈ ಥರ ಒಂದು ಸಿಕ್ಕಿದ್ದ ಗೋಲ್ಡನ್ನು ಕೊಡೋ ಜನ ಕಡಿಮೆ ಅಂತಲೇ ಹೇಳ್ಬೋದು ಇವಾಗಿನ ಕಾಲದಲ್ಲಿ. ಯಾಕಂದರೆ ಇವಾಗ ಬ್ಯಾಂಕ್ ದರೋಡೆಗಳಾಗಿರ್ಬೋದು ಎಲ್ಲ ನೋಡ್ತಾನೆ ಇದ್ರೆ, ಇವಾಗ ಮನೆ ದರೋಡೆಗಳು ಕೂಡ ಎಷ್ಟೊಂದು ಆಗ್ತಾ ಇದ್ದಾವೆ. ಬಟ್ ಈ ಟೈಮಲ್ಲಿ ಒಂದು ಈ ಥರ ಗೋಲ್ಡ್ ಸಿಕ್ಕಿದ್ದನ್ನು ತಂದು ಕೊಟ್ಟಿದ್ದಾರಲ್ಲ, ಅವರ ಪ್ರಾಮಾಣಿಕತೆಗೆ ಒಂದು ಸಲ್ಯೂಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಇವಾಗಿನ ಕಾಲದಲ್ಲಿ ಈ ಥರ ಸಿಗೋದಿಲ್ಲ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ.